ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಶಿಕ್ಷಣ ಭಾರವಾಗದಿರಲಿ, ಪರಿಕ್ಷಾ ಪೇ ಚರ್ಚಾ ಕಾರ್ಯಕ್ರಮದಲ್ಲಿ ಮೋದಿ ಸಲಹೆ. ರೈಲ್ವೆ ಹಣಕಾಸು ಸ್ಥಿತಿಯಲ್ಲಿ ಸುಧಾರಣೆ, ನಿರ್ವಹಣಾ ವೆಚ್ಚದ ಬಳಿಕವೂ ಮಿಗತೆ ಆದಾಯ, ಅಶ್ವಿನಿ ವೈಷ್ಣವ್. ಎರಡನೇ ದಿನದ ಬಜೆಟ್ ಪೂರ್ವಭಾವಿ ಸಭೆ, ಒಂಬತ್ತು ಇಲಾಖೆಗಳ ಸಚಿವರು, ಅಧಿಕಾರಿಗಳೊಂದಿಗೆ ಸಿಎಂ ಚರ್ಚೆ. ವಾಣಿಜ್ಯ ಮೇಳದಲ್ಲಿ ಸಹಸ್ರಾರು ದೇಶಿ ತಳಿಗಳ ಆಕರ್ಷಣೆ, ಸಂಸ್ಕರಣೆ, ಮೌಲ್ಯವರ್ಧನೆ, ಬ್ರ್ಯಾಂಡಿಂಗ್ ಕುರಿತು ಮಾಹಿತಿ. ಅರಮನೆ ಮೈದಾನದಲ್ಲಿ ಮುನ್ನೂರಕ್ಕೂ ಅಧಿಕ ಮಳಿಗೆಗಳ ಸ್ಥಾಪನೆ. ಭಾರತದ ಕಿರಿಯರಿಗೆ ಅಂಡರ್ ನೈನ್ಟೀನ್ ಕಪ್, ಸೂರ್ಯ ಪ್ರತಾಪಕ್ಕೆ ಕರಗಿದ ಇಂಗ್ಲೆಂಡ್, ಗೆಲುವಿನ ವೈಭವ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಅಗ್ನಿ ಮೂರು ಕ್ಷಿಪಣಿ ಪರೀಕ್ಷೆ ಯಶಸ್ವಿ, ಪರಮಾಣು ಬಾಂಬ್ ಹೊತ್ತೊಯ್ಯಬಲ್ಲ ಕ್ಷಿಪಣಿ. ಆರ್ಬಿಐ ಬಡ್ಡಿ ದರ ಶೇಕಡ ಐದು ಪಾಯಿಂಟ್ ಎರಡು ಐದರಲ್ಲಿ ಸ್ಥಿರ. ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿಯಿಂದ ಒಟ್ಟು ಶೇಕಡ ಒಂದು ಪಾಯಿಂಟ್ ಎರಡು ಐದರಷ್ಟು ಬಡ್ಡಿ ದರ ಇಳಿಕೆ. ಧುಬ್ರಿ ಸೌರವಿದ್ಯುತ್ ಯೋಜನೆ ಯಶಸ್ವಿ, ಎಸ್ಜೆವಿಎನ್ನಿಂದ ಅಸ್ಸಾಂನಲ್ಲಿ ಎಪ್ಪತ್ತು ಮೆಗಾವ್ಯಾಟ್ ಘಟಕ ಸ್ಥಾಪನೆ. ಶಿಲ್ಪಕಲಾ ಅಕಾಡೆಮಿ ಗೌರವ, ಶಿಲ್ಪಶ್ರೀ ಪ್ರಶಸ್ತಿ ಪ್ರಕಟ. ಕೆ ರಾಘವೇಂದ್ರ ಸೇರಿ ಹತ್ತು ಮಂದಿಗೆ ಗೌರವ ಪ್ರಶಸ್ತಿ. ಸದಾಶಿವ ಶೆಣೈ ಸೇರಿ ಹತ್ತು ಮಂದಿಗೆ ಶಿಲ್ಪಶ್ರೀ ಪ್ರಶಸ್ತಿ. ಇಂದಿನಿಂದ ಟಿ ಟ್ವೆಂಟಿ ವಿಶ್ವಕಪ್ ಸಂಭ್ರಮ, ಭಾರತ ಶ್ರೀಲಂಕಾ ಆತಿಥ್ಯ.